Hello ma'am.
ಹಾ.
ಲೋ, ಅರ್ಜೆಂಟ್ ಕೆಲ್ಸ ಇತ್ತು ಕಣ.
ಸರಿ, ಮುಗಿಸ್ಕೊಂಡ್ ಫೋನ್ ಹಾಕು. ಗೋಳಿ ಮಗ. ಏನಾ?
ಲೋ ಮಚ್ಚ, ನಾನು ಈ ವರ್ಷನೂ IAS ಆಗೋದೆ ಕಣೋ.
IAS ಆಗೋದಾ? ವರ್ಷ ಇಡೀ ನನ್ ಜೊತೆ ಸಾಯ್ತಿದ್ದೆ, ಯಾಕೆ ಆಗ್ಬಿಟ್ಟೆ?
ಲೋ, IAS ಅಂದ್ರೆ ಎಂ ಸಿಂಗಲ್ ಅಂತ ಮಚ್ಚ.
ಕಾಲೇಜಲ್ಲಿ ಯಾವ್ದೋ ಆಗಿತ್ತು ಅಂತಲ್ಲ?
ಮಚ್ಚ, ಅವಳು ನನ್ ಹೃದಯ ಕದ್ಬಿಟ್ಲು ಮಚ್ಚ.
ನೀನ್ ಅವಳ ಕಿಡ್ನಿ ಕಟ್ಬಿಡು, ಇಬ್ರು ಮಾರ್ಬಿಟ್ಟು ದುಡ್ಡು ಮಾಡ್ಕೊಂಬೋಣ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಏನು ಮಗನಿಗೆ ಹೊಸ ಬೈಕ್ ಕೊಡ್ಸಿದತ್ತ? ಆಪ ಕೊಡ್ಸಬೇಕಲ್ಲ, ನನ್ ಮಗ 85% ತಂದಾನು. ನಾನು ನನ್ ಮಗ ಕೊಡಿಸ್ತನ, ಅವೇನರೇ 90 ತಂದಂದ್ರ. ಯಪ್ಪ. ಹಾ, 90.
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ಇದು.
ಹಲೋ ಮಚ್ಚ, ನಾ ಈಗ ಒಳ್ಳೆ ಹಾದಿಗೆ ಹೊಂಟುನು, ನನಗ್ ಫೋನ್ ಹಚ್ಚಾಕ್ ಹೋಗ್ಬೇಡ. ಅಲ್ಲೇ ಬಂದ್ ರೈಟ್ ಹೊಳ್ಳೆ, ಬರಿಬಾದ್ ಮಾಡು ಹಾದಿಗ್ ನಾವ್ ನಿಂತೀವ. ಬೈ ಹಂಗ ಯಾರು ಬಿಡಿ ಹೇಳು.
ಅವ್ರ ಹೆಂಡ್ರು ಮಕ್ಳು ತಣ್ಣಗ ಇರ್ಲಿ, ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ. ಸರ್ವನಾಶ ಮಾಡ್ಬೇಕು.
ಹಲೋ ಬಚ್ಚಾ, ಗಣೇಶ ಕಲೆಕ್ಷನ್ ವಿಚಾರಕ್ಕೆ ಹೋದ್ರೆ 10 ಜನ ಹೋಯ್ತೀವಿ, 5 ಜನ ಗೋಳಿ ಮಕ್ಕಳು ಕೆಳಗಡೆ ಇರ್ತಾರೆ, ಮೇಲೆ ಬರಲ್ಲ ಚಪ್ರಿ ನನ್ ಮಕ್ಕಳು. ಒಬ್ಬ ಕಿಲಾಡಿ ತರ ನಿಂತ್ಕೊಂಡು, ಅಂಕಲ್ ಏನ್ ಅಂಕಲ್ 50 ರೂಪಾಯಿ 100 ರೂಪಾಯಿ ಏನ್ ಬರ್ತೇ, 1,000 2,000 ಕೊಡಿ ಅಂಕಲ್ ಅಂತಾನೆ. ಆ ಅಂಕಲ್ ಬಿಟ್ಟು ಕೊಟ್ಟಿದ್ದೀರೇನ್ರಿ, ಏನ್ ಕೊಟ್ಟಿದ್ದೀರ ತರ ಕೇಳ್ತೀರಲ್ರಿ ಎಲ್ಲರೂ. ಅಷ್ಟೇ ಎಲ್ಲ ಜೂಟು. ಪಕ್ಕದ ಬಿಲ್ಡಿಂಗ್ ಹೋದ್ರೆ ಆ ಅಂಕಲ್ ಕಲೆಕ್ಷನ್ ಮಾತ್ರ ಬಂದ್ಬಿಡಿ, ಪ್ರಸಾದ ಮಾತ್ರ ತಂದ್ಕೊಳ್ಬೇಡ್ರಿ. ಗಣೇಶ ಹಬ್ಬಕ್ಕೆ ಇನ್ನೊಂದ್ ತಿಂಗಳು ಇರುತ್ತೆ, ಒಂದ್ 5 ಜನ ಹೋಗ್ ಸುಮ್ನೆ ಗಣೇಶ ನೋಡ್ಕೊಂಬರ್ರು ಅಂತ ಕಳಿಸ್ತೀವಿ. ಅದ್ರಲ್ಲೊಬ್ಬ ಡುಮ್ಮ ದಡಿ ನನ್ ಮಗ ಒಂದ್ ಗಣೇಶ ನೋಡ್ಬಿಟ್ಟು ಇದೇ ಗಣೇಶ ಬೇಕು ನಂಗೆ ಅಂತ ಅವ್ನ್ ಕಾಸು ಕೊಟ್ಬಿಟ್ಟು ಬುಕ್ ಮಾಡ್ಬಿಡ್ತಾನೆ. ಮಿಕ್ಕಿ ಜನ ಎಲ್ಲ ಬಂದ್ ನೋಡ್ತೀವಿ, ಒಬ್ರಿಗೂ ಆ ಗಣೇಶ ಓಕೆ ಆಗಲ್ಲ. ಯಾಕಂದ್ರೆ 6 ಅಡಿ ಗಣೇಶಂಗ್ 60,000 ಹೇಳ್ತಾ ಇರ್ತಾನೆ ಅವನು. ಅದು ಕಮ್ಮಿನೇ ಇಲ್ವಂತೆ, ಕಮ್ಮಿ ಕಮ್ಮಿ ಅಂದ್ರೆ 55,000. ಓಲಿ ಬುಕ್ ಮಾಡಿರೋ ಕಾಸು ವಾಪಸ್ ಕೇಳೋಣ ಅಂದ್ರೆ ನೋ ರೀಫಂಡ್ ಅಂತ ದೊಡ್ಡದಾಗ ಬೋರ್ಡ್ ಹಾಕೊಂಡ್ಬಿಟ್ಟವ್ರೆ. ಸುಮ್ನೆ ಆ ದಡಿ ನನ್ ಮಗನಿಂದ ಬುಕ್ ಮಾಡಿರೋ ಕಾಸು ವೇಸ್ಟ್. ಆ ವಿಷಯಕ್ಕೆ ಆ ದಡಿ ಹಿಡ್ಕೊಂಡು ಡಿಪ್ರೆಷನ್ ಹೋಗೋರ್ಗು ತಿಂತೀವಿ. ಟಮಟೆ ಬುಕ್ ಮಾಡಕ್ 15 ಜನ ಹೋಯ್ತೀವಿ, ಸ್ಟೇಷನ್ ಸೈನಕ್ಕೆ ಇಬ್ರೆ. ಆ ಇಬ್ರು ಯಾರು ಅಂತಾನೆ ಗೊತ್ತಿಲ್ಲ, ನಮ್ ನೋಡಲ್ಲ ಅವ್ರ ಅಂತಾನೆ ನಮ್ಗೆ ಗೊತ್ತಿಲ್ಲ. ಅವ್ರಿಬ್ರು ಬರೀ ಆ ಟೈಮ್ ಮಾತ್ರ ಆಚೆ ಬರ್ತಾರೆ. ಹಂಗೋ ಹಿಂಗೋ ಹೆಂಗೋ ಮಾಡಿ ಕಲೆಕ್ಷನ್ ಮಾಡ್ತೀವಿ. ಆ ಕಲೆಕ್ಷನ್ ಹೆಂಗಾಗಿರುತ್ತೆ ಅಂದ್ರೆ, ಗಣೇಶಂಗಾರೆ ಡೆಕೋರೇಷನ್ ಕಾಸಾಗಲ್ಲ, ಡೆಕೋರೇಷನ್ ಕಾಸಾರೆ ಟಮಟೆ ಕಾಸಾಗಲ್ಲ. ಇನ್ ಗಣೇಶ ಕುಡ್ಸೋ ಟೈಮ್ ಬರುತ್ತೆ, ಒಬ್ಬ ಹೇಳ್ತಾ ನಮ್ಮನೆ ಮುಂದೆ ಕುಡ್ಸ್ಬೇಕು ಅಂತ, ಇನ್ನೊಬ್ಬ ಹೇಳ್ತಾ ನಮ್ಮ ಮನೆ ಮೇಲ್ ಕುಣ್ಸ್ಬೇಕು ಅಂತ. ಆ ಗೋಳಿ ಮಗನ್ ಮನೆ ಸೀಟ್ ಮನೆ ಇರೋದು. ಇನ್ನೊಬ್ಬ ಹೇಳ್ತಾ ನೀವು ಗಣೇಶ ಎಲ್ಲಾರು ಕುಣ್ಸ್ಕೊಳ್ಳಿ, ಸ್ಪೀಕರ್ ಮಾತ್ರ ನಮ್ಮ ಮನೆ ಡೌ ಮನೆ ಮುಂದೆನೆ ಇಕ್ಬೇಕು, ಅಲ್ಲಿ ಇಕ್ಬಿಟ್ಟು ಅಂತ ಸಾಂಗ್ ಹಾಕ್ಬೇಕಂತೆ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಗಣಪ ಗಣಪ ಒಂದು ಡೀಲು ಗಣಪ. ಏ ಸರ್, ನಾನೇನ್ ಡಾನ್ ಅನ್ಕೊಂಡಿದ್ಯಾ ಹೆಂಗೆ? ಡೀಲ್ ಅಂತ ಹೇಳ್ತಿದ್ಯಾ? ಸಾರಿ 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 ಗಣಪ, ಬೇಡ್ಕೊಳ್ಳೋದಿದ್ರೆ ಕರೆಕ್ಟ್ ಆಗಿ ಬೇಡ್ಕೋ, ಇಲ್ಲಾಂದ್ರೆ ಈಗಿರೋ ದರಿದ್ರಕ್ಕೆ ಇನ್ನೂ ಟ್ಯಾಕ್ಸ್ ಆಡ್ ಮಾಡ್ಬೇಕಾಗುತ್ತೆ. ಕಡಬು ತುಪ್ಪ ಆಗಿದೇನಪ್ಪ, ಸ್ವೀಕರಿಸಪ್ಪ ಓ ಬೆನಕಪ್ಪ.
ಜೀ ಕನ್ನಡದಲ್ಲಿ ಬರೋ ಸರಿಗಮಪಕ್ಕೆ ಏನಾದ್ರು ಟ್ರೈ ಮಾಡ್ತಿದ್ಯೇನೋ? ಹೇ, ಇಲ್ಲ ಗಣಪ, ಟ್ರೈ ಮಾಡಕ್ ಹೋಗ್ಬೇಡ, ಒಳಗ್ ಹೋದ ತಕ್ಷಣ ಹೊರಗ್ ಕಳಿಸ್ತಾರೆ. ಏನ್ ಗಣಪ, ನಿನ್ ಭಕ್ತನ್ ಕಷ್ಟ ಕೇಳಿದೆ ಸೆಟಾರ್ ಹೊಡಿತಾ ಇದೀಯಾ? ಭಕ್ತ, I am very sorry. ಇನ್ ಸಮಸ್ಯೆ ಏನಂತ ಹೇಳಿ ಗಣಪ, ದುಡ್ಡು ಬರುತ್ತೆ ಹಂಗೆ ಹೋಗುತ್ತೆ ವಿತ್ ಇಂಟ್ರೆಸ್ಟ್. ಸಾಲ ತಗೊಳ್ಳೋಣ ಅಂದ್ರೆ ಕ್ರೆಡಿಟ್ ಸ್ಕೋರ್ ಇಲ್ಲ. ಲವ್ ಮಾಡೋಣ ಅಂದ್ರೆ ಯಾವ ಹುಡುಗಿ ಹೋಗ್ತಾನೆ ಇಲ್ಲ. ಅಟ್ಲೀಸ್ಟ್ ಕನ್ಸ್ ಕಾಣೋಣ ಅಂದ್ರೆ ಯಾವ ಹುಡುಗಿ ಕನ್ಸಲ್ ಬರ್ತಾನೆ ಇಲ್ಲ. ಆಮೇಲೆ ಈ ರಿಲೇಟಿವ್ಸ್ ನ ಕರ್ಕೊಂಡು ಮಾಸಲ್ ಬಿಟ್ಬಿಡುತ್ತಂದೆ ತುಂಬಾ ಕಾಟ ಪಡ್ತಾವ್ರೆ. ಆಮೇಲೆ ಈ ರಿಲೇಟಿವ್ಸ್ ಮನೆ ಬಂದ್ರೆ ಎದೆ ಬಡ್ತಾ ಜೋರಾಗ್ತವೆ. EMI ಬೈಕ್ ತಗೊಂಡಿದ್ದೀನಿ, ನಾಳೆ ಕಂತು ಕಟ್ಟಬೇಕು. ಹೇಗಾದ್ರೂ ಮಾಡಿ ಆ ಕಂಪ್ನಿ ಕ್ಲೋಸ್ ಮಾಡುಗಣಪ್ಪ. ಆಮೇಲೆ ನಿಲ್ಸು ನಿಲ್ಸು ನಿಲ್ಸು, ಸಾಕ್ ಮಾಡು ಸಾಕ್ ಮಾಡು. ಏನ್ ಈ ಜನ್ಮದ ಮುಂದೆ ಬರೋ ಎಲ್ಲ ಜನ್ಮದ ಲಿಸ್ಟ್ ಕೂಡ ಹೇಳ್ತಿದ್ಯಾ? ನೋಡ್ದ ಗಣಪ, ನಿಂಗೆ ಕೇಳಿಸ್ಕೊಳ್ಳೋದಾಗ್ತಾ ಇಲ್ಲ. ಇದನ್ನೆಲ್ಲ ನಾನು ಅನುಭವಿಸ್ತಾ ಇದ್ದೀನಿ. ಪ್ಲೀಸ್ ನಿಮ್ ನೈಬರ್ ಬ್ರಹ್ಮಾಜಿಗೆ ಹೇಳಿ ಇದನ್ನೆಲ್ಲ ಸೆಟ್ ಆಗೋ ತರ ಮಾಡು ಗಣಪ. Sir, I will look into it, but on one condition. ನೀ ಹೇಳೋದನ್ನ ಕಣ್ಣು ಗೊತ್ಕೊಂಡು ಮಾಡ್ತೀನಿ. ಈ ಸಿಗರೇಟ್, ಆಲ್ಕೋಹಾಲ್ ಎಲ್ಲ ಬಿಡಬೇಕು. ಗುಡ್ ನೈಟ್ ಗಣಪ. ನಾಳೆ EMI ಇದೆ, ದುಡ್ಡು ಅಡ್ಜಸ್ಟ್ ಮಾಡೋಕ್ ಹೋಗ್ಬೇಕು. ಬಾಯ್.
ನಾನ್ ನಿಮ್ಮೆಲ್ರದ್ದು ಆಧಾರ್ ಕಾರ್ಡ್ ಮಾಡ್ಸಕ್ ಬಂದಿದೀನಿ, ಆಯ್ತಾ? ಇವಾಗ ಎಲ್ಲಾರು ಲೈನ್ ಆಗಿ ಒಬ್ರೊಬ್ರದ್ದು ಹೆಸರು ಹೇಳ್ಕೊಂಡ್ ಬರ್ಬೇಕು. ಹಾ, ಫಸ್ಟ್ ನಿಂದೆ ಹೇಳು. ನಂದ. ಹ್ಮ್, ನಿಂದೆ ಹೆಸರು ಹೇಳು. ನಂದ. ನಿಂದೆ ಕಣೋ ಪೌಡೆ, ಹೆಸರೇಳು. ಅದೇ ನಂದ. ನಿನ್ ಹೆಸರೇ ನಂದ? ಹ್ಞೂ. ಏನ್ ಗೋಡೆ ಮಕ್ಳು ಬರೋರು. ಆಯ್ತ್ ಬಿಡು, ನಿನ್ನ ಹೆಸರೇನು? ನಿಂದ. ನಂದಲ್ಲ ಕಣ, ನಿಂದು. ನಿಂದ. ಲೇ ಪೌಡೆ ಬಾ. ನಿಂದು, ನಿನ್ನ ಹೆಸರೇನು? ಅದೇ ನಿಂದ. ಇವಾಗ ನಿನ್ ಹೆಸರು ನಿಂದ? ಹ್ಞೂ. ಎಲ್ ಬಂತ ಯಾಕಂಡೆ ಗುರು ನಾನು. ಸರ್ ಬಿಡ, ನೀನ್ ಹೇಳ, ನಿನ್ ಹೆಸರೇನು? ನಿಂಗೆ ಯಾಕೆ? ಕಳ ತೆರೆಕೆ ಗೋಡೆ ಮಗನ ಹೇಳಿಲ್ವಾ ಆವಾಗ್ಲೇ ಆಧಾರ್ ಕಾರ್ಡ್ ಮಾಡಿಸ್ತಾ ಇದೀನಿ ಅಂತ? ಸುಮ್ನೆ ಹೆಸರು ಹೇಳ. ನಿಂಗೆ ಯಾಕೆ? ಇವಾಗ ನಿನ್ ಹೆಸರು ನಿಂಗೆ ಯಾಕೆ ಅಂತ? ಹ್ಞೂ. ಏಯ್, ಅವಾಗ್ಲೇ ನನ್ ಜೊತೆ ಆಟ ಆಡ್ತಿದ್ದೀರಾ ನೀವೆಲ್ಲ? ಹಾ, ಅದೇನ್ ಹೆಸರುಗಳ ನಿಂಗೆ ಯಾಕೆ, ನಂದ, ನಿಂದ, ಅವಂದ, ಇವಂದ ಅನ್ಕೊಂಡು. ಸರ್, ಅವರು ಅವ್ರೆ ಕರ್ಸ್ಬಿಡ್ಲಾ? ಯಾರು? ಅವಂದ, ಇವಂದ. ಸರಿಯಾದ ಮಿಂಡ್ರಿ ಗುಡ್ದವ್ರಪ್ಪ ಇವರು.